ಸಮಾವೇಶ ಮಾಡಕ್ಕೆ ಏನು ಸಾಧನೆ ಮಾಡಿಲ್ಲ. ಹೀಗಾಗಿ ಇದು ಕಾಂಗ್ರೆಸ್ಸಿನ ಆಂತರಿಕ ಸಂಘರ್ಷದ ಒಂದು ಶಕ್ತಿ ಪ್ರದರ್ಶನ. ಹಿಂದೇನು ಹಾಸನಲ್ಲಿ ಮಾಡಬೇಕಾಯ್ತು, ಬೇರೆ ಬೇರೆ ಕಡೆ ಮಾಡಬೇಕು. ಈಗ ಅದು ಈ ರೀತಿ ಸಾಧನಾ ಸಮಾವೇಶದ ಹೆಸರಿನಲ್ಲಿ ಮೈಸೂರಿನಲ್ಲಿ ಆಗ್ತಿರೋದು ಬಹಳ ಸ್ಪಷ್ಟ ಆಗಿದೆ. ಮತ್ತು ಈಗಾಗಲೇ ಅವ್ರು ಏನೋ ಒಂದು ಎಕ್ಸಸೈಸ್ ಮಾಡಿದ್ದಾರೆ, ಎಮ್ ಎಲ್ ಎಗಳು ಮತ್ತು ಮಂತ್ರಿಗಳು ಮೀಟಿಂಗ್ ಮಾಡಿ, ಅದಕ್ಕೆ ಸಾಕಷ್ಟು ಆಕ್ಷೇಪಗಳು. ಹಾಗಾಗಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಬಹಳ ಸ್ಪಷ್ಟ. ಇದು ಏನು ಆಂತರಿಕವಾಗಿರೋ ಸಂಘರ್ಷ ಮುಂದುವರಿತಾ ಇದೆ, ಯಾವುದು ಫುಲ್ ಸ್ಟಾಪ್ ಇಲ್ಲ. ಹೈಕಮಾಂಡ್ ಎಲ್ಲಿವರೆಗೂ ಸ್ಪಷ್ಟತೆ ಕೊಡೋದಿಲ್ಲ, ಇದು ಮುಂದುವರಿತದೆ. ಮತ್ತು ಹೈಕಮಾಂಡ್ಗೆ ಈ ಗೊಂದಲ ಬೇಕಾಗಿದೆ ಅಂತ ಅನಿಸ್ತಾ ಇದೆ.
ಕುರ್ಚಿಗಾಗಿ ಶಕ್ತಿ ಪ್ರದರ್ಶನ ನಡೀತಾ ಇದೆ.
ಹೇಳಿದ್ದು
ಸರ್, ಈಗ ಯತ್ನಾಳ್ ಅವ್ರದ್ದು ಏನಾದ್ರು ಗರ್ ವಾಪಸಿ ಆಗ್ತಾರೆ ಸರ್? ಯಾಕಂದ್ರೆ ನಿನ್ನೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಖಾತೆಯಲ್ಲಿ ಹಂಚ್ಕೊಂಡಿದ್ದಾರೆ, ನಾನು ಗುಡ್ ನ್ಯೂಸ್ ಅನ್ನ ಕೊಡ್ತೀನಿ ಅನ್ನೋ.
ಗೊತ್ತಿಲ್ಲ ನನಗೆ ಅವ್ರಿಗೆ.
Sir,
sir, Sharavati ಇದ್ರೊಳಗಡೆ
ಇಲ್ಲ ನೋಡಿ, ಪಂಪ್ ಸ್ಟೋರೇಜು ಇದು ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಎರಡು ಸಾವಿರ ಮೆಗಾವ್ಯಾಟ್ ಸಾಧನೆ ಮಾಡಿದೆ.
ಸಿಗಂದೂರು
ಪ್ರಶ್ನೆ ಏನು, ಅರಣ್ಯ ಅಲ್ಲಿ ಒಂದು ಸುಮಾರು ಮೂವತ್ತೆಂಟು ಹೆಕ್ಟೇರ್ ಪ್ರದೇಶ ಏನು ಹೋಗ್ತಾ ಇದೆ, ಅದ್ರ ಬದಲು ಬೇರೆ ಅರಣ್ಯ ಕೊಟ್ಟು ಅಷ್ಟು ಅರಣ್ಯ ಬೆಳೆಸಬೇಕು ಮತ್ತು ಅಲ್ಲಿನೂ ಸುತ್ತಲೂ ಅರಣ್ಯ ಏನಿದೆ ಇತರ ಅರಣ್ಯಗಳನ್ನು ಕಾಪಾಡಬೇಕು. ಈಗಾಗಲೇ ಕೆಲವು ಷರತ್ತುಗಳ ಒಂದಿಗೆ ಕ್ಲಿಯರೆನ್ಸ್ ಸಿಕ್ಕಿದೆ, ಆ ಷರತ್ತನ್ನ ಪಾಲನೆ ಮಾಡಿ ಮಾಡಬೇಕು.
ಸರ್, ಈಗ sir
ಸರ್, ಸಿಗಂದೂರು ಸೇತುವೆ ಏನ್ ಲೋಕಾರ್ಪಣೆ ಆಯ್ತು ಸರ್, ಅಲ್ಲಿ ಆ, ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಅಂತ ಹೇಳಿ.
ಯಾವುದು ಉಲ್ಲಂಘನೆ ಆಗಿಲ್ಲ.